Hi friends, welcome to Rajini Express. ನಾನು ರಜನಿ. ಲಾಸ್ಟ್ ವಿಡಿಯೋಲ್ಲೇ ಹೇಳ್ದೆ ಆಯಿತಾ, ಸ್ವಲ್ಪ ಹೊತ್ತು ಬಿಟ್ಟು ನಾನು ಸ್ಟೋರಿ ಮಾಡ್ತೀನಿ ಅಂತ. ಆದರೆ ಈ ಸುದ್ದಿ ನೋಡಾದ್ಮೇಲೆ ಅನಿಸ್ತು, ಈ ಟೈಮಲ್ಲೇ ಮಾಡಿದ್ರೆ ಅದಕ್ಕೊಂದು ಬೆಲೆನೂ ಇರುತ್ತೆ, ನಿಮಗೆ ಸಖತ್ ಖುಷಿನೂ ಆಗುತ್ತೆ ಅಂತ. ನಿಮ್ಮೆಲ್ಲರಿಗೂ ಗೊತ್ತು, ಇದೇ ಇಪ್ಪತ್ತೊಂಬತ್ತನೇ ತಾರೀಕು ದರ್ಶನ್ ಅವರು ಅಭಿನಯಿಸಿರುವಂತಹ ಕಾಟೇರ ಮೂವಿ ದೇಶದಾದ್ಯಂತ ಅದ್ಧೂರಿಯಾಗಿ ಬಿಡುಗಡೆ ಆಗ್ತಾ ಇದೆ. ಈ ಸಂಬಂಧ ಈಗಾಗಲೇ ಅಭಿಮಾನಿಗಳು ಈ ಮೂವಿನ ನೋಡಲಿಕ್ಕೆ ಕಾತುರದಿಂದ ಕಾಯ್ತಾ ಇರುವಂತಹದ್ದು, ಟಿಕೆಟ್ಗಳನ್ನ ಬುಕ್ ಮಾಡ್ತಾ ಇರುವಂತಹದ್ದು, ಟಿಕೆಟ್ನ ಖರೀದಿಸ್ತಾ ಇರುವಂತಹದ್ದು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬುಕ್ ಮೈ ಶೋ ಓಪನ್ ಮಾಡಿದ್ದು ನಲವತ್ತೆಂಟು ಗಂಟೆಗಳ ಒಳಗೆ ಅಬ್ಬಬ್ಬ ಅಂದರೂ ಬರೋಬ್ಬರಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಟಿಕೆಟ್ಸ್ಗಳನ್ನು ಖರೀದಿಸಿರುವಂತಹದ್ದು ನೀವು ನೋಡ್ತಾ ಇದ್ದೀರಾ. ಇದು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರೋದು, ಅದಕ್ಕೆ ನಾನು ಸ್ಟೋರಿ ಮಾಡಿ ಹಾಕ್ತಾ ಇದ್ದೀನಿ. ಅದರಲ್ಲೂ ಪ್ರಸನ್ನ ಥಿಯೇಟರ್ ಓನರ್ ಹೇಳ್ತಾ ಇದ್ರಪ್ಪ, ಬುಕ್ ಮೈ ಶೋ ಓಪನ್ ಆಗ್ತಿದ್ದಂಗೆ ಅರ್ಧ ಗಂಟೆಲೇ ಇಲ್ಲ ಅಂದರೂ ನಿಯರ್ಲಿ ಏಳು ಸಾವಿರ ಟಿಕೆಟ್ಗಳು ಸೇಲ್ ಆಯಿತು ಅಂತ. ಅದರಲ್ಲೂ ಲಾಸ್ಟ್ ಒನ್ ಅವರಲ್ಲಿ ಎಷ್ಟು ಟಿಕೆಟ್ಗಳು ಸೇಲ್ ಆಗಿರ್ಬೋದು ಗೆಸ್ ಮಾಡಿ. ಸಾವಿರಕ್ಕೂ ಹೆಚ್ಚು ಟಿಕೆಟ್ಗಳು ಸೇಲ್ ಆಗಿದೆ. ಬುಕ್ ಮೈ ಶೋ ಅದನ್ನು ಡಿಸ್ಪ್ಲೇ ಮಾಡ್ತಾ ಇದೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ಇದು ಅಫಿಷಿಯಲ್ ಆಯಿತಾ, ಅಫಿಷಿಯಲ್ ಆಗಿದೆ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಅದು ಸರಿ, ನಿಮಗೆಲ್ಲ ಎಷ್ಟು ಖುಷಿ ಆಗ್ತಾ ಇದೆ, ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀರಾ. ಇಷ್ಟು ಬುಕ್ಕಿಂಗ್ ಆಗಿದೆಯಲ್ಲ ಟಿಕೆಟ್ಸ್ಗಳು, ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಬುಕ್ ಮಾಡಿರೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ, ಎಷ್ಟು ಜನ ಬುಕ್ ಮಾಡಿದ್ದೀರಾ, ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ, ಯಾವ ಥಿಯೇಟರಲ್ಲಿ ನೋಡ್ತಿದ್ದೀರಾ, ಎಷ್ಟು ಗಂಟೆ ಶೋ ನೀವು ಬುಕ್ ಮಾಡಿದ್ದೀರಾ, ಎಷ್ಟು ಗಂಟೆ ಶೋ ಬುಕ್ ಮಾಡೋಕ್ಕೆ ಹೋದ್ರಿ, ಎಲ್ಲಿ ಸಿಕ್ಕಲಿಲ್ಲ ನಿಮಗೆ, ಅದೆಲ್ಲವನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ನನಗೂ ಗೊತ್ತಾಗುತ್ತೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಇದೆ ಕಂಡೀಷನು ಅಂತ. ನಾನು ಬ್ಯುಸಿ ಆಗಿದ್ದಾಗ ಪಾಪ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಪ್ಲೀಸ್ ಇದು ಬುಕ್ ಮೈ ಶೋ ಬಗ್ಗೆ ಒಂದು ಸ್ಟೋರಿ ಮಾಡಿ ಹಾಕಿ, ಟಿಕೆಟ್ ಬುಕ್ಕಿಂಗ್ ಓಪನ್ ಇದೆ ಅಂತ ಹೇಳಿ ಅಂತ. I am really sorry ಆಯಿತಾ, ನಾನು ಬ್ಯುಸಿ ಇದ್ದೆ, ಮಾಡೋಕ್ಕಾಗಿಲ್ಲ. ಇಡೀ ದಿನ ನಾನು ಮೈಕ್ ಇಟ್ಕೊಂಡು ಅನೌನ್ಸ್ ಮಾಡ್ತಾಯಿದ್ದೆ. ಮನೆ ಒಳಗಡೆ ಇದ್ದಿದ್ರೆ ನಾನು ರೆಕಾರ್ಡ್ ಮಾಡಿಬಿಡ್ಬೋದಾಗಿತ್ತು. ಮೈಕಲ್ಲೇ ಬ್ಯುಸಿ ಇದೆ, ಹಾಗಾಗಿ ಎಲ್ಲೂ ರೆಕಾರ್ಡ್ ಮಾಡಿ ಹಾಕೋಕ್ಕಾಗಿಲ್ಲ ನನಗೆ. ಬಟ್ ಇವಾಗ ಮಾಡ್ತಾಯಿದ್ದೀನಿ, ಶೇರ್ ಮಾಡಿ ಆಯಿತಾ. ಡಬ್ಬಲ್ ಆಗಲಿ ತ್ರಿಬ್ಬಲ್ ಆಗಲಿ ಟಿಕೆಟ್ ಬುಕ್ಕಿಂಗ್ಗಳು ಹೊಸ ಹೊಸ ರೆಕಾರ್ಡ್ಗಳು ಮಾಡಲಿ, ದರ್ಶನ್ ಅವ್ರದ್ದು ಕೆರಿಯರಲ್ಲೇ ಬಿಗ್ಗೆಸ್ಟ್ ಸಕ್ಸಸ್ ಕಾಣಲಿ. ಇದನ್ನೇ ನೀವು ಬಯಸೋದು, ಅದನ್ನೇ ನಾನು ಕೂಡ ಬಾಯಲ್ಲಿ ಹೇಳ್ತಾ ಇದ್ದೀನಿ ಆಯಿತಾ. ಆಮೇಲೆ ಯಾವ್ಯಾವ ಡಿಸ್ಟಿಕ್ಕಲ್ಲಿ ನೀವು ಯಾವ್ಯಾವ ಥಿಯೇಟರಲ್ಲಿ ಏನೇನು ಮಾಡ್ತಾ ಇದ್ದೀರಾ, ಏನಾದರೂ ಸೇವೆಗಳು ಮಾಡ್ತಾ ಇದ್ದೀರಾ, ಅಥವಾ ಡಿಫ್ರೆಂಟಾಗಿ ಏನಾದ್ರು ಪ್ರಚಾರ ಮಾಡಬೇಕು ಅಂತ ಅಥವಾ ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕೊಂಡಿದ್ದೀರಾ, ಅದನ್ನೆಲ್ಲ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ ಹೇಳಿ ಆಯಿತಾ. ನನಗೂ ಗೊತ್ತಾಗುತ್ತೆ ಯಾವ್ಯಾವ ಊರಲ್ಲಿ ಏನೇನು ಮಾಡ್ತಾ ಇದ್ದೀರಾ, ಯಾವುದನ್ನ ಆ ದಿನ ಫಾಸ್ಟಾಗಿ ಸ್ಟೋರಿ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೊಂದು ಪಿಕ್ಚರ್ ಸಿಗುತ್ತೆ. ಅಥವಾ ನಾನು ಕೂಡ ಅದ್ರ ಬಗ್ಗೆ ಸ್ಟೋರಿ ಮಾಡಿ ಅದಕ್ಕಿಂತ ಮುಂಚೆನೂ ಹಾಕಬಲ್ಲೆ, ಒಳ್ಳೊಳ್ಳೆ ಕಂಟೆಂಟ್ನ ನೀವು ಪ್ಲ್ಯಾನ್ ಮಾಡಿದರೆ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.